ದಿನ ಇದೇನು ಆಟ ಹಚ್ಚಿರ ನೀವು?
ಗಾಡಿ ನಾ ಹುಡುಗರ್ನ ಏನು ಇಳಿಸಿ ಹೊಂಟೇನೆ, ಬಿಟ್ಟು ಹೊಂಟೇನೆ ಹೇಳ್ರಿ ಅಷ್ಟೇ.
ಎಲ್ಲಿ ಅಲ್ಲಿ ಇಳಿಸಿರಲ್ಲ, ಮತ್ತೆ ಸ್ಟಾಪ್ ಇಲ್ಲ ನೀ ಅಲ್ಲೇ ಇಳಿಸಿ ಅವ್ರನ್ನ.
ಅಲ್ಲಲ್ರಿ, ಆ ಆ ಕೆಂಟ್ರ ಗಾಡಿ ಬಂತನ ಸ್ಲೋ ಮಾಡೀನಿ ಅಲ್ಲೇನ.
ಮತ್ತೆ ಅಲ್ಲೇ ಇಳಿಸ್ಬೇಕಾ? ಹುಡುಗರಿಗೆ ಯಾಕಂದಿ ಇವತ್ತು ಪ್ಯಾಟ್ಸನ್ ಇಳೀರಿ ಅಂತೇಳಿ ಇವತ್ತು ಅಂದಿ ಇಲ್ಲ ನೀನು?
ನಾ ಏನಂದೆ ಟಿಕೆಟ್
ನೀ ಅಂದಿದ್ದಕ್ಕೆ ಫೋನ್ ಹಚ್ಚಾರ ಅವ್ರು, ಅದಕ್ಕೆ ಓಡಿ ಬಂದೇವು ನಾವು.
ನಾ ಹೇಳಕತ್ತಿಲ್ಲ, ನಾ ಹೇಳಕತ್ತ ನಾ ಬಿಟ್ಟು ಹೋದ್ರೆ ಕೇಳ.
ನೀ ಹುಡುಗರಿಗೆ ಯಾಕಂದಿ ಆಮೇಲೆ?
ನಾ ಡೈಲಿ ಬರ್ತೇನೆ ನಾ ಯಾರು.
ನೀವು ಇದ್ರ ಮುಂದಿಂದ ಇಲ್ಲಿ ಸ್ಟಾಪ್ ಆಗ್ಲಿಲ್ಲ ರೀ.
ನೀ ಹುಡುಗರಿಗೆ ಯಾಕಂದಿ?
ಆಯ್ತು ಆಯ್ತು.
ನೀ ಹುಡುಗರಿಗೆ ಯಾಕಂದಿ?
ಆಮೇಲೆ ನೀವು, ಆಮೇಲೆ ನಾವು ನೋಡ್ರಿ.
ನಾ ಪ್ಯಾಟ್ಸನ್ ಇಳಿ ಅಂತ ಯಾಕಂದಿ ಹುಡುಗರಿಗೆ?
ನಾ ಏನಂದಿಲ್ಲ ನೋಡಿ, ಟಿಕೆಟ್ ಎಲ್ಲಿ ಬರ್ತಾ ಇಷ್ಟ ಅಂದಿನ.
ಈಗ ಇವತ್ತು ನಾವು ಮಾತಾಡಿದಕ್ಕೆ ನಾಳೆ ಮತ್ತೆ ಬಸ್ನಾಗ ಹುಡುಗರಿಗೆ ದಾದಾಗಿರಿ ಮಾಡ್ತಿ
ನಾ ಯಾಕ ನಾ ಯಾರು ದಾದಾಗಿರಿ ಮಾಡಿ ಏನು ಮಾಡಿದ್ರಿ? ನಾವು ದುಡಿಯಾಕ ಬಂದವ್ರು, ನಾವ್ ಯಾಕೆ ದಾದಾಗಿರಿ ಮೇಡಮ್?
ಮತ್ತೆ? ಈಗ ನಿಮ್ ಡಿ ಸಿ ಯಾರ್ದಾರ ಕರೆಸ, ಅವ್ರು ಹೇಳಿ ನಮಗೆ ಸ್ಟಾಪ್ ಇಲ್ಲ ಅಂತೇಳಿ.
ಶಕ್ತಿ ಯೋಜನೆ ಎಫೆಕ್ಟ್: ಬಸ್ ನಿಲ್ಲಿಸದ ಚಾಲಕನ ಮೇಲೆ ವಾಗ್ದಾಳಿ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಕೊಟ್ಟ ಹಿನ್ನೆಲೆಯಲ್ಲಿ ಬಸ್ ಚಾಲಕರು ನಿಲ್ದಾಣದಲ್ಲಿ ಬಸ್ ನಿಲ್ಲಿಸದ ಹೋಗುತ್ತಿದ್ದ ಹಿನ್ನೆಲೆಯಲ್ಲಿ ಶಾಲೆಗೆ ತೆರಳಬೇಕಿದ್ದ ಮಕ್ಕಳಿಗೆ ಸಮಸ್ಯೆಯಾದ ಪರಿಣಾಮ ಹಲಗಾ ಬಸ್ ಚಾಲಕನಿಗೆ ಸಾರ್ವಜನಿಕರು ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ ಘಟನೆ ಬುಧವಾರ ನಡೆದಿದೆ. ಸಾರಿಗೆ ಬಸ್ ಖಾಲಿ ಇದ್ದರೂ ಚಾಲಕ ಮಾತ್ರ ಬಸ್ ನಿಲ್ಲಿಸಲಿಲ್ಲ. ಇದಕ್ಕೆ ಸ್ಥಳೀಯರು ವ್ಯಾಪಕ ವಿರೋಧ ವ್ಯಕ್ತಪಡಿಸಿದರು. ವರದಿಗಾರರು Vithal Bhajantri, U K first news, Belagavi.